ಕಾಲಚಕ್ರದ ನಿಯಮ, ಕಾಲಚಕ್ರ ತಿರುಗ್ತಾ ಇರತಕ್ಕಂಥದ್ದು. ನಾವು ನಿಂತ ಮಾತ್ರದಲ್ಲಿ ಸಮಯ ಎಂದೂ ನಿಲ್ಲುವುದಿಲ್ಲ. ನಾವು ಕೂತ ಮಾತ್ರದಲ್ಲಿ ಸೂರ್ಯ ಉದಯ ಸೂರ್ಯ ಅಸ್ತ ಇರತಕ್ಕಂಥದ್ದು ನಿಲ್ಲುವುದಿಲ್ಲ. ನಾವು ಮಲಗಿದ ಮಾತ್ರದಲ್ಲಿ ಆಯುಷ್ಯ ಹೇಳ್ತಕ್ಕಂಥದ್ದು ಜಾಸ್ತಿ ಆಗುವುದಿಲ್ಲ. ರೋಗ ಹೇಳ್ತಕ್ಕಂಥದ್ದು ಕೂಡ ನಾವು ನೋಡೋಣ ಅಂತ ಹೇಳಿದ ಮಾತ್ರದಲ್ಲಿ ನಿಲ್ಲುವುದಿಲ್ಲ. ಗ್ರಹಗಳು ಕೂಡ ಪ್ರತಿಯೊಂದು ನವಗ್ರಹಗಳು ಕೂಡ ನಾವು ನಿಂತಿದ್ದೇವೆ ಅಂತ ಹೇಳಿದ ಮಾತ್ರದಲ್ಲಿ ನಿಲ್ಲುವುದಿಲ್ಲ. ರ ಒಂದು ಗ್ರಹದಿಂದನೂ ಇನ್ನೊಂದು ಗ್ರಹ ಶಕ್ತಿಯುತ. ಅದೇ ರೀತಿಯಲ್ಲಿ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕೂಡ ಒಂದಕ್ಕಿಂತ ಇನ್ನೊಂದು ಕೂಡ ಶಕ್ತಿಯುತವಾಗಿ ಇರ್ತಕ್ಕಂಥದ್ದು. ಹಾಗಾಗಿ ಸಮಯಕ್ಕೋಸ್ಕರವಾಗಿ ಕಾಯೋಕ್ಕಿಂತ ಸಮಯವನ್ನು ಸದುಪಯೋಗವನ್ನು ಪಡಿಸಿಕೊಂಡು ಕಾಲಚಕ್ರದ ನಿಯಮದ ಅನುಸಾರವಾಗಿ ಧೈರ್ಯದಿಂದ ಮುನ್ನುಗ್ಗುವುದು ಸೂಕ್ತ.